ಇದು ಎಷ್ಟರ ಮಟ್ಟಿಗೆ ಸರಿ? ಇಂಥ ನಿರ್ಧಾರಗಳು ಎಷ್ಟರ ಮಟ್ಟಿಗೆ ನಿಮಗೆ ಪರಿಪೂರ್ಣತೆಯನ್ನ ಕೊಡಲು ಸಾಧ್ಯ ಇದೆ? ಅದಕ್ಕೆ ನಾನು ಹೇಳೋದಿಷ್ಟೇ, ಏನಾಗಲಿ ಮುಂದೆ ಸಾಗುನಿ, ಏನಾಗಲಿ ಮುಂದೆ ಸಾಗುನಿ. ಇವತ್ತು 10ನೇ ಒಳಗೆ ಒಂದು 80 ತಗೊಂಡು 70 ತಗೊಂಡು ಯಾವ್ದ್ರ ಅದೇ ಅಂತ್ಯನ? ಅದೇ ಅಂತ್ಯನ? ನಿನ್ನ ಶಿಕ್ಷಣದ ಪ್ರಾರಂಭದ ಹಂತ ಇದು. ನಿನ್ನ ಶಿಕ್ಷಣದ ಪ್ರಾರಂಭದ ಹಂತ. ಈ ಪ್ರಾರಂಭದ ಹಂತಕ್ಕೆ ನೀನು ಸೋತೆ ಎಂಬ ಭಾವನೆ ಯಾಕೆ ನಿನ್ನಲ್ಲಿ? ನೀನು ಸೋತೆ ಎಂಬ ಭಾವನೆ ನಿನ್ನಲ್ಲಿ ಏಕೆ? ಆ ಭಾವನೆಯಿಂದ ಹೊರಗೆ ಬಂದಾಗ ಮಾತ್ರ ನೀನು ಸಾಧಕನಾಗೋಕೆ ಸಾಧ್ಯ ಇದೆ. ಇನ್ನ PUC ಇದೆ ಮತ್ತು ಡಿಗ್ರಿ ಹಂತಗಳಲ್ಲಿ ಹೋಗುವುದಿದೆ. ಇನ್ನು ಉತ್ತಮ ಹುದ್ದೆಗಳನ್ನ ಪಡೆಯುವಂತ ಸಾಮರ್ಥ್ಯ ನಿನ್ನಲ್ಲಿದೆ. ಕೇವಲ ನಿನಗೆ ಅಂಕ ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ನೀನು ದಡ್ಡನಲ್ಲ. ಅಂಕ ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ನೀನು ಯೋಗ್ಯತೆ ಇಲ್ಲದವನಲ್ಲ. ಕೆಲವು ಕಾರಣಾಂತರಗಳಿಂದ, ಕೆಲವು ಸಂದರ್ಭಗಳಿಂದ, ನೀನು ತಿಳಿದುಕೊಂಡಿರುವ ವಿಷಯದ ಆಧಾರದ ಮೇಲೆ ಕೆಲವೊಂದು ಸಂದರ್ಭದಲ್ಲಿ ಅಂಕಗಳು ಕಡಿಮೆ ಬರ್ತವೆ. ಅಂಕಗಳು ನಿನ್ನ ಸಾಮರ್ಥ್ಯವನ್ನ ಅಳೆಯಲು ಸಾಧ್ಯವಿಲ್ಲ. ಅಂಕಗಳು ಕೇವಲ ನಿನ್ನ ಎಕ್ಸಾಮಿಗೆ ಸಂಬಂಧಿಸಿದೆ ಹೊರತು ನಿನ್ನ ಜೀವನಕ್ಕಾಗಿ ಅಲ್ಲ. ನಿನ್ನ ಜೀವನವು ಅತ್ಯಮೂಲ್ಯವಾಗಿದೆ, ಬಹುತುಪರವಾಗಿದೆ. ಅದಕ್ಕಾಗಿ ನೀನು ಏನೇ ಆಗಲಿ ಏನಾಗಲಿ ಮುಂದೆ ಸಾಗು ನೀ ಅಂತಕ್ಕಂಥ ಈ ಗೀತೆಯನ್ನ ಒಂದ್ಸತಿ ಆಲಿಸಿ ನೋಡಿದಾಗ ನಿನಗೆ ಗೊತ್ತಾಗ್ತದೆ ನೀನು ಎಷ್ಟು ಸಾಧಕನಿದ್ದೀಯಾ, ನೀನು ಏನೆಲ್ಲ ಮಾಡಲು ಸಾಧ್ಯ ಇದೆ ಅಂತಕ್ಕಂಥ ಕಲ್ಪನೆ, ಭಾವನೆ ನಿನ್ನಲ್ಲಿ ಮೂಡಲು ಸಾಧ್ಯವಿದೆ. ಈ ಗೀತೆಯಲ್ಲಿ ಇನ್ನೊಂದು ವಿಷಯವನ್ನ ನಾವು ನೋಡಿದಾಗ, ಚಲಿಸುವ ಕಾಲವು ಕಲಿಸುವ ಪಾಠವು ಮರೆಯಬೇಡ ತುಂಬಿಕೋ ಮನದಲ್ಲಿ. ಏನಿದೆ? ಚಲಿಸುವ ಕಾಲವು ಕಲಿಸುವ ಪಾಠವು ಮರೆಯಬೇಡ ತುಂಬಿಕೋ ಮನದಲ್ಲಿ. ನಿಮ್ಮ ಜೀವನದಲ್ಲಿ ಅನೇಕರು ಬರ್ತಾರೆ. ನಿಮ್ಮ ಜೀವನದಲ್ಲಿ ಅನೇಕರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಕೆಲವರು ನಿಮ್ಮ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಇನ್ನು ಕೆಲವರು ನಿಮ್ಮ ಸಾಧನೆಗೆ ಅಡ್ಡಿಪಡಿಸ್ತಾರೆ, ವಿರೋಧ ಪಡಿಸ್ತಾರೆ. ನಿಮ್ಮ ಸಾಧನೆಗೆ ಆ ಸಾಧನೆಗೆ ಸಂಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಾನು ಹೇಳೋದಿಷ್ಟೇ, ನಿನ್ನ ಸಾಧನೆಗೆ ಬೆನ್ನೆಲುಬಾದವರನ್ನ ಮರೆಯಬೇಡ. ನಿನ್ನ ಸಾಧನೆಗೆ ಸ್ಫೂರ್ತಿಯಾದವರನ್ನ ಎಂದಿಗೂ ಮರೆಯ.